AKASHVANI Dharwad.
ಕೇಳಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ್ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, B P, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ. ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapura, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapura.
Mobile nine four eight zero zero nine three nine one four.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, B P, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ.
ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿಯಲ್ಲಿ ಕೇಳಿ ಆರೋಗ್ಯದ ಮೇಲೆ ಆಧುನಿಕತೆಯ ಸವಾಲುಗಳು ಈ ಬಗ್ಗೆ ಡಾಕ್ಟರ್ ಚಿದಾನಂದ ರಾಮನಗೌಡರ್ ಅವರೊಂದಿಗೆ ಸಂದರ್ಶನ.
ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ.
ಸಂದರ್ಶಕರು ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ಡಾಕ್ಟರ್ ಎಸ್ ಆರ್ ರಾಮನಗೌಡರು ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಾಗರಿಕತೆ ಬೆಳೆದಂತೆಲ್ಲ ನಮಗೆ ಸಾಕಷ್ಟು ಪರಿಸರ ಮಾಲಿನ್ಯ ಆಗ್ತಾ ಇದೆ, ಇದು ನಮಗೆಲ್ಲ ಗೊತ್ತೇ ಇದೆ. ಆದರೆ ವೈಯಕ್ತಿಕವಾಗಿ ಕೂಡ ನಮ್ಮ ಆರೋಗ್ಯದ ಮೇಲೆ ಅದು ದುಷ್ಪರಿಣಾಮ ಬೀರ್ತಾ ಇದೆ ಅನ್ನೋದು ಬಹಳ ಜನಕ್ಕೆ ಗಮನಿಸ್ತಾ ಇಲ್ಲ. ಇವತ್ತು ಡಾಕ್ಟರ್ ಚಿದಾನಂದ ರಾಮನಗೌಡರು ನಮ್ಮ ಜೊತೆ ಇದ್ದಾರೆ. ಹೆಸರಾಂತ ಸರ್ಜನ್, ರಾಮನಗೌಡರ ಆಸ್ಪತ್ರೆಯೊಳಗೆ ಸರ್ಜನ್ ಆಗಿ ಬಹಳ ವ್ಯಾಪಕ ಅನುಭವ ಉಳ್ಳಂಥವ್ರು, ಮತ್ತು ಸಾವಯವ ಕೃಷಿಯಲ್ಲಿ ಒಳಗೆ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಚಿದಾನಂದ ರಾಮನಗೌಡರನ್ನ ಸ್ವಾಗತ ಮಾಡ್ತಾ ಇದ್ದೇವೆ. ನಮಸ್ಕಾರ ಡಾಕ್ಟರ್ ಚಿದಾನಂದ ರಾಮನಗೌಡ ಅವರೇ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸರ್, ಧನ್ಯವಾದಗಳು.
ಡಾಕ್ಟರ್ ರಾಮನಗೌಡರವರೇ, ಈ ನಾಗರಿಕತೆ ಬೆಳೆದಂತೆಲ್ಲ ಈಗ ನಮ್ಮದು ಸಾಕಷ್ಟು ಮೊದಲು ನೋಡ್ರಿ, ಮಣ್ಣಿನ ಮನೆಗಳಿದ್ದು, ಹಂಚಿನ ಮನೆ ಬಂತು, ಆಮೇಲೆ ಈಗೆಲ್ಲ ಕಾಂಕ್ರೀಟ್ ಮನೆಗಳಾಯಿತು. ಹೀಗಾಗಿ ಮತ್ತೆ ಕೃಷಿಯೊಳಗೆ ಎತ್ತುಗಳು ಉಪಯೋಗ ಭಾಳ ಮಾಡ್ತಿದ್ವಿ. ಈಗ ಎತ್ತುಗಳ ಉಪಯೋಗಗಳು ಕಡಿಮೆ ಆಗಿ ಟ್ರ್ಯಾಕ್ಟರ್ ಬಂದ್ಬಿಟ್ಟದ. ಅಂದ್ರೆ ಏನು ನಾವು ಬದಲಾವಣೆ ಮಾಡ್ಕೊಂಡಿವಲ್ಲ, ಮತ್ತು ಈ ಕೈಯಲ್ಲಿ ಮೊಬೈಲ್ ಬಂತದ, ಇವೆಲ್ಲ ನಮಗೆ ಸಾಕಷ್ಟು ತೊಂದರೆಗಳನ್ನು ಮಾಡ್ತಾ ಇತ್ತು. ಅದು ನಮ್ಗೆ ಗೊತ್ತಿಲ್ಲದೇನೆ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದು ವಿವರವಾಗಿ ಹೇಗೆ ನಮ್ಮ ಆರೋಗ್ಯದ ಮೇಲೆ ಈ ಥರ ಒಂದಿಷ್ಟು ಬದಲಾವಣೆಗಳು, ನಾಗರಿಕತೆ ಬೆಳೆದಂತೆಲ್ಲ ಆಗಿರುವಂಥ ಬದಲಾವಣೆಗಳು ಹೇಗೆ ಪ್ರಭಾವ ಬೀರ್ತಾವೆ ಅನ್ನೋದನ್ನು ನಾವು ಚರ್ಚೆ ಮಾಡೋಣ. ನೀವು ಅದ್ರ ಬಗ್ಗೆ ಭಾಳ ಆಸಕ್ತಿ ತೆಗೆದುಕೊಂಡಂಥವ್ರು ಮತ್ತು ನೀವು ಒಂದು ಸೂಕ್ಷ್ಮ ಗಮನಿಸಿದಂಥವ್ರು. ಆ ಕುರಿತಂತೆ ಪ್ರಥಮವಾಗಿ ಒಂದೆರಡು ಮಾತನ್ನು ಹೇಳ್ಬೋದಾ?
ಈಗ ಜಗತ್ತು ಹೆಂಗೆ ಮುಂದೆ ಹೊಂಟೈತೆ ಹಂಗೆ ನಾವು ಮುಂದೆ ಹೋಗ್ಬೇಕು. ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಬೇಕು, ಮೆಕನೈಸೇಷನ್, ಡಿಜಿಟಲೈಸೇಷನ್, ಟೆಕ್ನಾಲಜಿ ಎಲ್ಲ ಉಪಯೋಗ ಮಾಡ್ಕೊಳಕತ್ತೀವಿ, ಎಲ್ಲ ಒಳ್ಳೇದಾಗಕತ್ತೈತಿ, ಮುಂದೆ ಹೊಂಟೀವಿ. ಆದರೆ ಇದರಿಂದ ನಮ್ಮ ಆರೋಗ್ಯಕ್ಕೆ ಆಗುವ ಹಾನಿಗಳ ಬಗ್ಗೆನೂ ನಾವು ಕಾಳಜಿ ವಹಿಸ್ಬೇಕು. ಇದರಿಂದ ಆಗೋ ಆರೋಗ್ಯಕ್ಕೆ ಆಗುವ ಹಾನಿಗಳ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಬಯಸ್ತೇನೆ ರೀ. ಇದು ಈಗೇನು ಇನ್ಫ್ರಾಸ್ಟ್ರಕ್ಚರ್, ಮೆಕನೈಸೇಷನ್ ಎಲ್ಲ ಬೇಕೇ, ಎಲ್ಲ ಒಳ್ಳೇದೇನೆ, ಎಲ್ಲರಿಗೂ ಒಳ್ಳೇದಷ್ಟೇ ಗೊತ್ತಾ. ಅದ್ರದ್ದು ಇನ್ನೊಂದು ಫೇಸ್ ಆಫ್ the coin ಅಂತೀವಲ್ಲ, ಹಂಗೆ ಇನ್ನೊಂದು ಫೇಸ್ ಏನಪ್ಪಾ ಅಂತಂದ್ರೆ ಇದು ಆರೋಗ್ಯಕ್ಕೆ ಆಗುವ ಹಾನಿಗಳು.
ಹ್ಮ್
ಅವಕ್ರ ಬಗ್ಗೆ ನಾವು ಸ್ವಲ್ಪ ಅರಿತುಕೊಂಡು ಮುನ್ನೆಚ್ಚರಿಕೆ ಕ್ರಮ ತಗೊಂಡು ಅವುಗಳಿಂದ ನಾವು ನಮ್ಮನ್ನ ಕಾಪಾಡಿಕೊಂಡು ಆರೋಗ್ಯವಾಗಿ ಇರಬಹುದು. ಅದ್ರ ಬಗ್ಗೆ ಮಾಹಿತಿ ಹೇಳ್ತಾ ಇದ್ದೀವಿ. ಇದರ ಅರ್ಥ ನಾವು ಇದ್ರದ್ದು ನೆಗೆಟಿವ್ ಪಾಯಿಂಟ್ಸ್ ಹೇಳಕತ್ತೀವಿ ಅಂತಂದ್ರೆ ಅರ್ಥ ನಾವು ಇದ್ರನ್ನ ಇದ್ರ ವಿರೋಧನೂ ಇಲ್ಲ, ಇದ್ರ ಬಗ್ಗೆ ಸಿಟ್ಟುನೂ ಇಲ್ಲ. ಇದು ಬೇಕೇ ನಮಗೆ, ಅನಿವಾರ್ಯ ಐತಿ, ಬೇಕೇ ನಮಗದು.
ಅದು ಅನಿವಾರ್ಯ ಆಗಿದೆ.
ಆದ್ರೆ ಇದು ಒಂದು ಅರಿವು ಮೂಡಿಸೋಣ ಅಂತ, ಆರೋಗ್ಯ ರಕ್ಷಣೆ ಮಾಡ್ಕೊಳ್ಳೋದು ಸಲುವಾಗಿ ಅರಿವು ಮೂಡಿಸೋಣ ಅಂತ.
ಅರಿವು ಮೂಡಿಸಿ ಆರೋಗ್ಯವನ್ನು ರಕ್ಷಣೆ ಮಾಡೋ ನಿಟ್ಟಿನೊಳಗೆ ಜಾಗೃತಿ ಆಯ್ತು.
ಇದಕ್ಕೆ ನಾವು ವೈದ್ಯ ಇರೋದ್ರಿಂದ ನಾನು ಆರೋಗ್ಯದ ಬಗ್ಗೆ ನಾನು ಹೆಚ್ಚಿಗೆ ಮಹತ್ವವನ್ನು ಕೊಡಬೇಕು ಹೊರತು ಉಳಿದ ಕಡೆ ಹೆಚ್ಚಿಗೆ ಮಹತ್ವ ಕೊಡೋಕ್ಕಾಗೋದು ಅಂತ ಹೇಳಿ ಆರೋಗ್ಯದ ಬಗ್ಗೆ ಜನರಿಗೆ ಆಸಕ್ತಿ ಅರಿವು ಮೂಡಿಸೋಣ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ರೀ ಅಷ್ಟೇ.
ಡಾಕ್ಟರ್ ಚಿದಾನಂದ ರಾಮನಗೌಡ್ರವ್ರೆ, ಈಗ ನೀವು ಹೇಳ್ತಾ ಇರೋದು ಏನಂದ್ರೆ, ಅಂದರೆ ನಾವು ಬೆಳೆದಂತೆಲ್ಲ ನಮ್ಮ ಆರೋಗ್ಯದ ಸವಾಲುಗಳನ್ನು ನಾವು ಜಾಸ್ತಿ ಮಾಡ್ಕೊಳ್ತಾ ಇದ್ದೀವಿ. ಈ ಉದಾಹರಣೆಗೆ ಈಗ ಇನ್ಫ್ರಾಸ್ಟ್ರಕ್ಚರ್ ನಾವು ತೊಗೊಂಡು ಬಂದರೆ, ನಾವು ಈಗೆಲ್ಲ ಕಾಂಕ್ರೀಟ್ ಮನೆಗಳು, ನಾವು ಒಂದು ರೋಡ್ಗಳು ಕೂಡ ಕಾಂಕ್ರೀಟ್ ಆಗಿಬಿಟ್ಟವು. ಇದರಿಂದ ಏನು ಒಂದು ಉಷ್ಣತೆ ಜಾಸ್ತಿ ಆಗ್ತಾ ಇದೆ, ಆಮೇಲೆ ನಮಗೆ ಆರೋಗ್ಯದ ಮೇಲೆ ಆಗುವಂಥ ದುಷ್ಪರಿಣಾಮಗಳು ಯಾವ ರೀತಿ ಇರ್ತಾವು, ಇದ್ರ ಬಗ್ಗೆ ವಿವರವಾಗಿ ಹೇಳ್ಬೋದಾ?
ಹೇಳಿ. ಹಾಂ, ಈಗ ಫಸ್ಟ್ ನಾವು ಇನ್ಫ್ರಾಸ್ಟ್ರಕ್ಚರ್ ಅಂತ ತೊಗೊಂಡ್ರಿ ಸರ್, ನಾವೀಗ ಸಿಮೆಂಟ್ ಭಾಳ ಯೂಸ್ ಮಾಡಾಕತ್ತೀವಿ.
ಹ್ಞೂ
ಸಿಮೆಂಟ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ, ಸಿಮೆಂಟಿನ ಬಿಲ್ಡಿಂಗ್ಗಳು ಕಟ್ತಾ ಇದ್ದೀವಿ. ಈಗ ಮೊದಲು ಏನಿದ್ವು, ಸಿಮೆಂಟಿನ ಮನೆ ಕಟ್ಟಿದ್ರು ನಾವು ನಮ್ದು ಒಂದು ಜಾಗದಾಗ ಕಟ್ಕೊತಿದ್ವಿ.
ಹ್ಞೂ
ಸುತ್ತು ಕಡೆ ಕಾಂಪೌಂಡ್ ಇರ್ತಿತ್ತು, ಮನೆ ಸುತ್ತು ಕಡೆ ಜಾಗ ಇರ್ತಿತ್ತು, ಗಾಳಿ ಆಡಕ್ಕೆ, ಬೆಳಕು ಬರಕ್ಕೆ ಒಂದು ಸ್ವಲ್ಪ ಗಾಳಿ ಅದು ಆಡ್ತಿತ್ತು. ಈಗ ನೋಡ್ರಿ ಸರ್, ನೀವು ಅಡ್ಡಾಡ್ತಿರ್ತೀವಿ, ದೊಡ್ಡ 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 ಅಪಾರ್ಟ್ಮೆಂಟ್ಗಳು ಅದಾವೆ, ದೊಡ್ಡ ದೊಡ್ಡ ಮನೆಗಳು ಅದಾವೆ, ದೊಡ್ಡ ದೊಡ್ಡ ಕಿಟಕಿ ಇರ್ತಾವೆ. ಅದ್ರ ಒಂದು ಕಿಟಕಿನೂ ಓಪನ್ ಇರೋದು, ಗಾಳಿ ಬೆಳಕು ಬರಕ್ಕೆ ಕಿಟಕಿನೂ ಓಪನ್ ಇಟ್ಟಿರಂಗಿಲ್ಲ. ಕಿಟಕಿ ಮಾಡಿರ್ತಾರೆ, ಕರ್ಟನ್ಸ್ ಹಾಕಿರ್ತಾರೆ, ಕಿಟಕಿ ಬಂದಿಟ್ಟಿರ್ತಾರೆ. ಸಾಕಷ್ಟು ಕಡೆ ನೋಡ್ಬೋದು ನೀವು ಇದನ್ನು, ಈಗ ಸರ್ವೇ ಸಾಮಾನ್ಯ.
ಹ್ಞೂ
ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ, ಸಿಮೆಂಟದು ಉಪಯೋಗ ಮಾಡೋದ್ರಿಂದ ಒಂದು ಹೊರಗಡೆಯಿಂದ ವಾತಾವರಣದ ಗಾಳಿ ಮನೆಯೊಳಗೆ ಚೆನ್ನಾಗಿ ಬರ್ತಾ ಇಲ್ಲ. ಆಮೇಲೆ ಈ ಸಿಮೆಂಟ್ ಬಿಸಿಲಿಗೆ ಜಾಸ್ತಿ ಕಾಯ್ತೈತಿ. ಸೊ ಇದು ಕಾಯೋದ್ರಿಂದ ಒಳಗಡೆ ಸೆಕೆ ಸೆಕೆ ಅಂದ್ಕೊಳ್ಳಿ ಏನು ಮಾಡ್ತೀವಿ, ಎ ಸಿ ಹಚ್ಕೊಂತ. ಎ ಸಿಯಿಂದ ಆಗೋ ದುಷ್ಪರಿಣಾಮಗಳು ಅದ್ರ ಬಗ್ಗೆ ನಮ್ಗೆ ಅರಿವಿಲ್ಲ.
ಸತತವಾಗಿ ಜಾಸ್ತಿ ಎ ಸಿ ಉಪಯೋಗ ಮಾಡೋದ್ರಿಂದ ಅದು ಗಾಳಿ ಒಳಗಿನ ತೇವಾಂಶವನ್ನು ಕಡಿಮೆ ಮಾಡಿಬಿಡ್ತೈತಿ. ಎ ಸಿ ಏರ್ ಕಂಡೀಷ್ನರ್ ಗಾಳಿ ಒಳಗಿನ ತೇವಾಂಶ ಕಡಿಮೆ ಆದ್ಕೊಳ್ಳಿ ಏನು ಮಾಡ್ತೈತಿ, ನಮ್ಮ ದೇಹದಾಗಿನ ತೇವಾಂಶ ಅದು ಗಾಳಿ ತೊಗೊಂತೈತಿ, ಅಂದ್ರೆ ನಮಗೆ ಡಿಹೈಡ್ರೇಷನ್ ಆಗ್ತೈತಿ, ಡ್ರೈನೆಸ್.
ಹ್ಞೂ
ಆಮ್ಯಾಗ ಅದು ಒಣ ಹವೆ ಉಸಿರಾಡ್ಸೋದ್ರಿಂದ ನಮಗೆ ಮೂಗು ಉರಿತ, ನೆಗಡಿ, ಅಲರ್ಜಿ, ಕಣ್ಣು ಉರಿತ, ತಲೆನೋವು. ಆಮೇಲೆ ನಮ್ಮದು ದೇಹದಾಗ ಪ್ರತಿಯೊಂದು ಸೆಲ್ ಕಣಗಳು ಏನಿರ್ತಾವೆ ಕೆಲಸ ಮಾಡ್ತಿರ್ತಾವಲ್ಲ, ತಂಪಿಗೆ ಅವಕುರ್ದ ಕೆಲಸ ಕಡಿಮೆ ಆಗ್ತೈತಿ. Basal metabolic rate B M R ಅಂತೀವಿ, ಅದು ಕಡಿಮೆ ಆಗ್ತೈತಿ. ಅದು ಕಡಿಮೆ ಆದ ಕೂಡಲೇ ನಮಗೆ ಸ್ವಲ್ಪ ಲೇಜಿನೆಸ್, ನಿದ್ದೆ ಬರೋದು. ನೋಡ್ರಿ, ಎ ಸಿ ಒಳಗೆ ಕುಂತಾಗ ನಿದ್ದೆ ಜಾಸ್ತಿ ಬರ್ತೈತಿ, ಹೊರಗಿದ್ದಾಗ ನಿದ್ದೆ ಬರೋಂಗಿಲ್ಲ. ಎದಕ್ಕೆ ಅಂತಂದ್ರೆ ನಮ್ಮದು ಬೇಸಲ್ ಮೆಟಬಾಲಿಕ್ ರೇಟ್ ಕಡಿಮೆ ಆಗ್ತೈತಿ, ಅದಕ್ಕೆ ಆಕ್ಟಿವಿಟಿ ಕಡಿಮೆ ಆಗ್ತೈತಿ, ಅದಕ್ಕೆ ನಿದ್ದೆ ಬರ್ತೈತಿ. ಸೊ ಎ ಸಿನೂ ಒಳ್ಳೇದಲ್ಲ ಜಾಸ್ತಿ ಉಪಯೋಗ ಮಾಡೋದು. ಇದೆಲ್ಲ ಈ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ನಂತರ ಹಾಗೂ ನಮ್ಮ ದೇಹಕ್ಕೆ ಹಾಗೂ ಪರಿಣಾಮಗಳು. ಸೊ ಇವನ್ನೆಲ್ಲ ನಾವು ಜಾಸ್ತಿ ಯೂಸ್ ಮಾಡಬಾರ್ದು.
ಹ್ಞೂ ಹ್ಞೂ
ಅದಕ್ಕೆ ಕಿಟಕಿ ತೆಗೆದು ಸ್ವಲ್ಪ ಗಾಳಿಯೊಳಗೆ ಕುಂತ ಕೆಲಸ ಮಾಡೋದು ಒಳ್ಳೆಯದು.
ಹ್ಞೂ
ಹ್ಞೂ ಆಮೇಲೆ ನೆಕ್ಸ್ಟ್ ರಸ್ತೆ, ಸಿಮೆಂಟ್ ರಸ್ತೆ ಅಂತ ಹೇಳಿದ್ರಿ ಸರ್ ನೀವು.
ಸಿಮೆಂಟ್ ಹಾಂ
ಸಿಮೆಂಟ್ ರಸ್ತೆಗಳು ಭಯಂಕರ ಹೀಟ್ ಆಗ್ತಾವೆ ಬಿಸಿಲಿಗೆ. ವಾಹನ ಚಲಿಸೋರ್ಗ ಟೈರ್ ಬೇಗ ಸವಿತಾವೆ.
ಹ್ಞೂ
ಆಮ್ಯಾಗ ಆ ಹೀಟಿಗೆ ಟೈರ್ ಬರ್ಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಜಾಸ್ತಿ. ಆಮ್ಯಾಗ ಚೆನ್ನಾಗಿ ಮಾಡಿರ್ತಾರೆ ರೀ, ಭಾಳ ಸ್ಪೀಡ್ ಹೋಗ್ತೀವಿ ಆ ರೋಡ್ ಮ್ಯಾಗ, ಅದನ್ನು ಹೆಚ್ಚಿಗೆ ಸ್ಪೀಡ್ ಹೋಗ್ಬೇಕು ಅನ್ನಿಸ್ತೈತಿ, ಸ್ಪೀಡ್ ಹೋಗಿದ್ದು ಗೊತ್ತಾಗಂಗಿಲ್ಲ. ಸೊ ಟೈರ್ ಯಾವಾಗಾದ್ರೂ ಬರ್ಸ್ಟ್ ಆಗಿಬಿಡುತ್ತಂದ್ರೆ ಅದರಿಂದ ಆಗೋ ಪರಿಣಾಮ ನೋಡ್ರಿ, ಸೀದಾ ಸ್ಪಾಟ್ ಡೆತ್. ಎಷ್ಟು ನೋಡಕತ್ತೀವಿ ಈಗ ಸ್ಪಾಟ್ ಡೆತ್, ಸ್ಪಾಟ್ ಡೆತ್, ಆಕ್ಸಿಡೆಂಟ್ನಾಗ ಸ್ಪಾಟ್ ಡೆತ್.
ಹೌದು,
ಸೊ ಇದು ಒಂದು. ಅದಕ್ಕೆ ಜನರು ಟೈಮ್ ಟು ಟೈಮ್ ತಮ್ಮ ಟೈರ್ಗಳನ್ನ ಪರೀಕ್ಷೆ ಚೆಕ್ ಮಾಡಿಸ್ಕೊಂತಿರ್ಬೇಕು, ಭಾಳ ಸ್ಪೀಡ್ ಓಡಿಸೋದು ಬೇಡ. ಇವು ಒಂದು ಸ್ವಲ್ಪ ಪ್ರಿಕಾಷನ್ಸ್ ತೊಗೋಬೇಕಂತ ಜನರಲ್ಲಿ ವಿನಂತಿ ಮಾಡ್ಕೊತೀನಿ ಇವನ್ನೆಲ್ಲ ತಪ್ಪಿಸೋಳಕ್ಕೆ.
ಖಂಡಿತ ಖಂಡಿತ. ಹಾಂ ಹಾಂ ಹಾಂ
ಆಮೇಲೆ ಸಿಮೆಂಟ್ ರೋಡ್ ಮೇಲೆ ಆಕ್ಸಿಡೆಂಟ್ ಆದಾಗ, ಬೈಕ್ನವ್ರದ್ದು ಬಿದ್ದು ಆಕ್ಸಿಡೆಂಟ್ ಆದಾಗ, ನಮ್ಮ ಮೊದಲಕ್ಕಿನ್ನು ಮಣ್ಣಿನ ರೋಡ್ ಅನ್ಕೋರಿ, ಟಾರ್ ರೋಡ್ ಅನ್ಕೋರಿ, ಡಾಂಬರೇನು ಪೆಟ್ಟು ಆಗ್ತಿದ್ದಿಲ್ಲ.
ಹ್ಞೂ ಅಷ್ಟು ಪೆಟ್ಟಾಗ್ತಿದ್ದಿಲ್ಲ,
ಸಿಮೆಂಟ್ ರೋಡ್ ಮೇಲೆ ಬಿದ್ದರೆ ಸಣ್ಣ ಪೆಟ್ಟುಗಳು ದೊಡ್ಡ ಪೆಟ್ಟುಗಳಾಗಿ ಪರಿವರ್ತನೆಗೊಳ್ತವೆ, ದೊಡ್ಡ ಪೆಟ್ಟುಗಳು ಸೀದಾ ಜೀವನ ತಗೊಂತಾವೆ.
ಆಗ್ತಾವ ಜೀವ ತಗೊಳ್ತಾವ.
ಇದು ಒಂದು. ಅದಕ್ಕೆ ಇವೆಲ್ಲ ನಮಗೆ ಬೇಕೇ. ಅದಕ್ಕೆ ನಾವು ಗಾಡಿ ಹೊಡೆಯೋರು ನಾವೇ ಮುನ್ನೆಚ್ಚರಿಕೆ ಕ್ರಮ ತೊಗೊಂಡು ನಮ್ದು ಒಂದು ಲಿಮಿಟ್ನಾಗ ಸ್ಪೀಡ್ ಲಿಮಿಟ್ ಒಂದು ಫಿಕ್ಸ್ ಮಾಡಿಕೊಂಡು ನಿಧಾನವಾಗಿ ಹೋಗಿ ಗಡಿಬಿಡಿ ಇದಾರ್ದಂಗೆ ಮಾಡಿಕೊಂಡು ಟೈರ್ಗಳು ಕರೆಕ್ಟ್ ಚೆಕ್ ಮಾಡಿಸ್ಕೊಂತ ಇದ್ರೆ ಇವನ್ನೆಲ್ಲ ನಾವು ತಪ್ಪಿಸ್ಬೋದು.
ಅವಾಯ್ಡ್ ಮಾಡಿ. ಡಾಕ್ಟರ್ ಚಿದಾನಂದ ರಾಮನಗೌಡರವರೇ, ಭಾಳ ಅಂದರೆ ಕಣ್ತರಿಸುವಂಥ ಮಾತುಗಳು. ಯಾಕಂದರೆ ನಾವು ಮನೆಯೊಳಗಡೆ ನಾವು ಮನೆ ಕಟ್ತೀವಿ, ಹೊರಗಿನ ಗಾಳಿ ಬಂದಿಲ್ಲ ಅಂದರೆ ಖಂಡಿತವಾಗಿ ಕೂಡ ಆಕ್ಸಿಜನ್ ಯುಕ್ತವಾದ ವಾತಾವರಣ ಇರುವುದಿಲ್ಲ. ಹೀಗಾಗಿ ನಮಗೆ ಅನಾರೋಗ್ಯ ಬರ್ತದೆ. ರೋಡ್ನಲ್ಲಿ ಕೂಡ ಹೇಳಿದೆ ಸಿಮೆಂಟ್ ರೋಡ್ಗಳಂತ, ಅಂದರೆ ಖಂಡಿತವಾಗಿ ಕೂಡ ನಾವು ಮುನ್ನೆಚ್ಚರಿಕೆಯನ್ನು ಯಾವಾಗಲೂ ತೆಗೆದುಕೊಳ್ಳೋದು ಬಹಳ ಮುಖ್ಯ. ಅದು ಇದು ನಮ್ಗೆ ಬಹಳ ಅಗತ್ಯ ಅದ. ಇನ್ನೊಂದು, ಕೃಷಿಯೊಳಗೆ ಸಾಕಷ್ಟು ಮನ್ವಂತರ ಆಗಿಬಿಟ್ಟದ್ರಿ. ಈಗ ನಮ್ಮಲ್ಲಿ ಏನಾಗಿದೆ ರೀ, ಮೈ ಮುರಿದು ದುಡಿಯುವಂಥ ಜನ ಕಡಿಮೆ, ಎತ್ತುಗಳನ್ನ ಸಾಕಿ ಅವುಗಳಿಗೆ ಆಹಾರ ಕೊಟ್ಟು ಅವುಗಳನ್ನು ಹೊಲದಲ್ಲಿ ಉಪಯೋಗ ಮಾಡುವಂಥ ಜನ ಭಾಳ ಕಡಿಮೆ. ಈಗೆಲ್ಲ ಟ್ರ್ಯಾಕ್ಟರ್ ಉಪಯೋಗ ಮಾಡ್ತಾರೆ, ಅದರಿಂದನೂ ಕೂಡ ದುಷ್ಪರಿಣಾಮಗಳಾಗ್ತಾ ಇದೆ. ಅಂದರೆ ಟ್ರ್ಯಾಕ್ಟರ್ ಉಪಯೋಗ ಮಾಡೋದ್ರಿಂದ ಮಣ್ಣು ಗಟ್ಟಿ ಆಗ್ತಾ ಇದೆ, ಮಣ್ಣು ಗಟ್ಟಿ ಆಗ್ತಾ ಇದೆ, ಆಮೇಲೆ ನೀರು ಅಂತರ್ಜಲ ಪ್ರಮಾಣ ಕಡಿಮೆ ಆಗ್ತಾ ಇದೆ, ಆಮೇಲೆ ಸೂಕ್ಷ್ಮಾಣು ಸೂಕ್ಷ್ಮ ಜೀವಿಗಳಿಗೂ ತೊಂದರೆ ಆಗ್ತಾ ಇದೆ. ಹೀಗಾಗಿ ಈಗ ಅವು ಬೆಳೆದ್ರೆ ನಾವು ಬೆಳಿತೀವಿ, ಅವು ಅಳದ್ರೆ ನಾವು ಅಳಿತೀವಿ, ಇದು ಬಹಳ ಮುಖ್ಯ. ಹೀಗಾಗಿ ತಾವುಗೆ ಕೃಷಿಯಲ್ಲಿ ಕೂಡ ಅನುಭವ ಅದ, ಸಾವಯವ ಕೃಷಿ ಮಾಡ್ತಾ ಇದ್ರೆ ನಿಮ್ಗೆ ಅಭಿನಂದನೆಗಳು. ಈ ನಿಟ್ಟಿನೊಳಗೆ ಹೇಗೆ ನಮ್ಮ ಒಂದು ಮೆಕ್ಯಾನೈಸೇಷನ್ ಏನದಲ್ಲ, ಮನೆಯೊಳಗೆ ಕುಕ್ಕರ್ ಹಿಡ್ಕೊಂಡು ಮಿಕ್ಸಿ ಹಿಡ್ಕೊಂಡು ಎಲ್ಲವೂ ನಮಗೆ ಮೆಕ್ಯಾನೈಸೇಷನ್ ಆಗಿರೋದ್ರಿಂದ ದೈಹಿಕ ವ್ಯಾಯಾಮ ಇಲ್ಲ. ಈ ಕುರಿತಂತೆ ಏನು ನಮ್ಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ?
ಅದೇ ಮೆಕನೈಸೇಷನ್ ಆಗ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ವಿ, ಇನ್ನೂ ಭಾಳ ಇದೆ, ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಸಂಕ್ಷಿಪ್ತವಾಗಿ ಹೇಳಿದ್ವಿ.
ಹ್ಞೂ
ಈಗ ಮೆಕನೈಸೇಷನ್ ಬಗ್ಗೆ ಹೇಳ್ಬೇಕಂತಂದ್ರೆ, ಒಂದು ಮೆಕನೈಸೇಷನ್ ಬಂದು ನಮ್ಮ ದೈಹಿಕ ಚಟುವಟಿಕೆ ಕಡಿಮೆ ಮಾಡಿಬಿಡ್ತು, ಆಲಸ್ಯತನ ಹೆಚ್ಚಿಗೆ ಆಯ್ತು, ಬೊಜ್ಜು ಹೆಚ್ಚಿಗೆ ಆಗಕತ್ತು, ರೋಗಗಳು ಎಲ್ಲ ಥರದ ರೋಗಗಳು ಹೆಚ್ಚಿಗೆ ಆಗಕತ್ತು. ಈಗ ಹಳೆ ಮಂದಿ ಕುಂತು ಹಿಂಗೆ ರುಬ್ತಿದ್ರು, ಮಿಕ್ಸಿ ಬದ್ದಿ ನೀವು ಮಿಕ್ಸಿ ಅಂದಿದ್ದು ಕೇಳ್ತಾ ಇದ್ದೀನಿ, ರುಬ್ತಿದ್ರು, ಅವರಿಗೆ ನಡುನೋವು ಬರ್ತಿದ್ದಿಲ್ಲ, ಅದು ಚಲೋ ವ್ಯಾಯಾಮ ಅದು, ಅವರಿಗೆ ಆರೋಗ್ಯವಾಗಿರ್ತಿದ್ರು.
ಹ್ಞೂ ಹ್ಞೂ
ಭುಜದ ನೋವು, ಕೈ ನೋವು, ನಡು ನೋವು ಅಂತ ಬರ್ತಿದ್ದಿಲ್ಲ, ಕೆಲಸ ಮಾಡ್ತಿದ್ರು.
ಹ್ಞೂ ಹಾಂ
ಸೊ ಈಗ ಅದು ಮಿಕ್ಸಿ ಬಂದ್ಬಿಡ್ತು, ಸುಮ್ಮನೆ ನಿಂತು ಹಿಂಗೆ ತಿರುಗಿಸ್ಬಿಡ್ತಾರೆ. ಸೊ ಮೆಕನೈಸೇಷನ್ ನಿಂತರೂ ದೈಹಿಕ ಚಟುವಟಿಕೆ ಕಡಿಮೆ ಆಗಿ ರೋಗಗಳು ಜಾಸ್ತಿ ಆಗಕತ್ತು. ನೀವು ಕೃಷಿ ಒಳಗೆ ಅಂತ ಹೇಳಿದ್ದಕ್ಕೆ, ಕೃಷಿ ಒಳಗೆ ನಾವು ಟ್ರ್ಯಾಕ್ಟರ್ ಉಪಯೋಗ ಮಾಡ್ತಾ ಇದ್ದೀವಿ. ಈಗ ಆಲ್ಮೋಸ್ಟ್ ಪ್ರತಿಯೊಂದು ಮನೆಗೂ, ಹಳ್ಳಿ ಒಳಗೆ ಪ್ರತಿಯೊಂದು ಮನೆಗೂ ಒಂದೊಂದು ಟ್ರ್ಯಾಕ್ಟರ್ ಅದಾವೆ.
ಹ್ಞೂ
ಅನಿವಾರ್ಯ ಇದೆ, ಬೇಕಾಗಿದೆ, ಅದಕ್ಕಂದ್ರೆ ಕೆಲಸದವ್ರು ಸಿಗ್ತಾ ಇಲ್ಲ. ಬಟ್ ಅದರಿಂದ ಆಗುವ ದುಷ್ಪರಿಣಾಮಗಳನ್ನು ಸ್ವಲ್ಪ ನಾವು ಎಚ್ಚರದಲ್ಲಿ ಇಟ್ಕೊಂಡು ಆ ಪ್ರಕಾರ ಸ್ವಲ್ಪ ಅದನ್ನು ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ಟ್ರ್ಯಾಕ್ಟರ್ ಏನೇದಂದ್ರೆ ಎರಡರಿಂದ ಮೂರು ಟನ್ ಇರುತ್ತೆ ಅದರದ್ದು ಕೆಪಾಸಿಟಿ ಮೇಲೆ. ಸೊ ಪ್ರತಿ ಸಲ ಅದು ಭೂಮಿ ಮೇಲೆ, ನಮ್ಮ ಕೃಷಿ ಭೂಮಿ ಮೇಲೆ ಅದನ್ನೇನು ನಾವು ಓಡಾಡಿಸ್ತೀವಲ್ಲ, ಅವಾಗ ನಾವು ರೆಂಟೆ, ಕುಂಟೆ, ರೋಟರ್ ಇವನೇನು ಉಪಯೋಗ ಮಾಡ್ತೀವಿ, ಅದು ಮೇಲಿಂದ ಹದಿನೆಂಟು ಇಂಚು, ಮ್ಯಾಕ್ಸಿಮಮ್ ಹದಿನೆಂಟು ಇಂಚುವರೆಗೆ ಅಷ್ಟೇ ಮಾಡ್ತೀವಿ ಕೆಲಸ ಟ್ರ್ಯಾಕ್ಟರ್ದೆ. ಹದಿನೆಂಟು ಇಂಚ್ ಕೆಳಗಡೆದ್ದು ಏನಿರುತ್ತೆ ಭೂಮಿ, ನಾವು ಟ್ರ್ಯಾಕ್ಟರ್ ಓಡಾಡಿಸಿದಾಗ ಒಮ್ಮೆ, ಪ್ರತಿ ಸಲ ಓಡಾಡಿಸಿದಾಗ ಒಮ್ಮೆ ಒಂದು ಇಂಚ್ ಭೂಮಿ ಗಟ್ಟಿ ಆಗ್ತೈತಿ. ಸೊ ಅದು ಕಾಂಕ್ರೀಟ್ ರೀತಿಯೇ ಗಟ್ಟಿ ಆಗ್ತೈತಿ ಸರ್, ಅದು ಪೋರಸ್ ಉಳಿಂಗದ.
ಹ್ಞೂ
ಅದರಿಂದ ಏನಾಗ್ತೈತಿ, ಮಳೆ ನೀರು ಬಿದ್ದಾಗ ನೀರು ಭೂಮಿ ಕೆಳಗಡೆನೆ ಹೋಗೋದಿಲ್ಲ. ಈ ಹದಿನೆಂಟು ಇಂಚಿನಾಗ ಅಷ್ಟೇ ಹರಿದಾಡಿ ಉಳಿದಿದ್ದ ನೀರು ಹೋಗಿ ಹಳ್ಳಕ್ಕೆ ಸೇರಿಬಿಡ್ತೈತಿ. ಸ್ಪ್ರೇಯರ್ಗಳು ಬಂದವು, ಎಲ್ಲ ಸ್ಪ್ರೇಯರ್ಗಳು ಬಂದ ಕೂಡ ನಾವು ಕ್ರಿಮಿನಾಶಕಗಳನ್ನ, ರಾಸಾಯನಿಕಗಳನ್ನು ಉಪಯೋಗ ಮಾಡಕ್ಕೆ ಶುರು ಮಾಡಿದ್ವಿ. ಅವು ಅಲ್ಲೇ ಭೂಮಿ ಒಳಗಡೆ ಇರ್ತಾವೆ, ಮಣ್ಣೊಳಗೆ ಇರ್ತಾವೆ. ಮಳೆ ಬಂದಾಗ ಏನಾಗ್ತೈತಿ, ನೀರು ಭೂಮಿಯೊಳಗೆ ಇಳಿಲಾರದ ಕಾರಣಕ್ಕೆ ಹರಿದೇನು ಹಳ್ಳಕ್ಕೆ ಹೋಗ್ತೈತಿ, ಆ ಹಳ್ಳ ಹೋಗಿ ನದಿಗೆ ಸೇರ್ತೈತಿ. ಆ ನದಿ ನೀರನ್ನೇ ನಾವು ಕುಡಿಯೋದಕ್ಕೆ ಬಳಸ್ತೀವಿ. ಸೊ ನಾವು ನಮ್ಮ ನದಿಗಳನ್ನು ಸತಕ್ಕ ಮಾಲಿನ್ಯ ಮಾಡಿಬಿಟ್ಟಿವಿ ಈಗ ನಾವೆಲ್ಲ. ಸೊ ಕೃಷಿ ಒಳಗೆ ಟ್ರ್ಯಾಕ್ಟರ್ ಉಪಯೋಗ ಮಾಡೋದ್ರಿಂದ ವಾಯು ಮಾಲಿನ್ಯನೂ ಮಾಡಾಕತ್ತೀವಿ. ಅಲ್ಲಿ ಈಗ ಮೊದಲಕ್ಕೆ ಕೃಷಿ ಭೂಮಿಗಳು ಅಂತ ಅಂದ್ಕೊಳ್ಳೆ ಭಾರಿ ಒಳ್ಳೆ ವಾತಾವರಣ ಅಂತಿದ್ವಿ, ಈಗ ಅದೇ ಟ್ರ್ಯಾಕ್ಟರ್ ಓಡಾಡಿಸಿ ಅದನ್ನು ವಾಯು ಮಾಲಿನ್ಯ ಮಾಡಾಕತ್ತೀವಿ. ಸೊ ಇದ್ರ ಬಗ್ಗೆ ಸ್ವಲ್ಪ ಅರಿತುಕೊಂಡು ಸಾಧ್ಯ ಆದಷ್ಟು ಕಡಿಮೆ ಉಪಯೋಗ ಮಾಡಿ, ಅವಶ್ಯಕತೆ ಇದ್ದಾಗ ಅಷ್ಟೇ ಉಪಯೋಗ ಮಾಡಿಕೊಂಡು ಪರಿಸರ ಉಳಿಸೋಕ್ಕೂ ಅಥವಾ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಕ್ಕೂ ಪ್ರಯತ್ನ ಮಾಡೋಣ ಅಂತ ಒಂದು ಮಾಡ್ಬೇಕಂತ ವಿನಂತಿಸ್ಕೊಳ್ತೀನಿ.
ಡಾಕ್ಟರ್ ಚಿದಾನಂದ ರಾಮನಗೌಡ್ರವ್ರೆ, ಈ ಆರೋಗ್ಯದಂಗಳ ಕಾರ್ಯಕ್ರಮದೊಳಗೆ ಭಾಳ ವಿಶೇಷವಾದ ಒಂದು ಆದ ಒಂದು ಟಾಪಿಕನ್ನು, ವಿಷಯವನ್ನು ತೆಗೆದುಕೊಂಡ್ರಿ. ಅಂದರೆ ನಾವು ಯಾವಾಗಲೂ ಕೂಡ prevention is better than cure ಅಂತೀವಿ. ಅಂದರೆ ಈಗ ನಾವು ಪ್ರಿವೆಂಟ್ ಮಾಡದೇ ಇರುವಂಥ ಪರಿಸ್ಥಿತಿಗೆ ಹೋಗ್ಬಿಟ್ಟಿವಿ.
ಹೌದು ಸರ್,
ಅಂದರೆ ನಮ್ಮ ಆಧುನಿಕತೆ ಹಾಗಿದೆ, ಸಾಕಷ್ಟು ಈ ಮೆಕನೈಸೇಷನ್ ಆಗಿರ್ಬೋದು, ಆಮೇಲೆ ಡಿಜಿಟಲೈಸೇಷನ್ ಆಗಿರ್ಬೋದು, ಆಮೇಲೆ ನಾವು ಮಾಡ್ಕೊಂತ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಇವೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗಿ ಕೂಡ ನಾವು ಇದನ್ನ ತಡಿಲಿಕ್ಕೆ ಆಗದೇ ಇರೋ ಪರಿಸ್ಥಿತಿಗೆ ಹೋಗಿದ್ದೀವಿ. ಆದ್ರೆ ಒಂದು ತಾವು ಹೇಳಿದ್ ಮಾತ್ರ, ನಾವು ಮಷೀನ್ ಆಗೋದು ಬೇಡ, ನಾವು ಮನುಷ್ಯರು ಅನ್ನೋದು ಮರೀದ್ ಬೇಡ. ಯಾಕಂದ್ರೆ ನಮಗೆ ಒಂದು ಬ್ಲಡ್ ಅಂಡ್ ಫ್ಲೆಶ್, ಎಲುಬುಗಳದು ದೇಹ ಇರೋದ್ರಿಂದ ಅದರ ರಕ್ಷಣೆ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಅದನ್ನ ಯಾವುದನ್ನು ಅತಿ ಮಾಡದೆ ಹೋದ್ರೆ ಖಂಡಿತವಾಗಿ ಕೂಡ ಒಳ್ಳೇದಾಗ್ತದೆ.
ಪ್ರಕಟಣೆ ಇದೆ ಸರ್, ಹೇಳ್ತೀನಿ ಸರ್.
ಹ್ಞೂ ಹೇಳಿ.
ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ತೈದರಂದು ವಿಶ್ವ ಮಧುಮೇಹ ದಿನ. ಈ ದಿನದ ಅಂಗವಾಗಿ Rotary Club Dharwad Mid Town ವತಿಯಿಂದ ಧಾರವಾಡದ ಹನ್ನೆರಡು ಕಡೆ ಫ್ರೀ ಶುಗರ್ ಚೆಕ್ ಕ್ಯಾಂಪ್ಗಳನ್ನು ಮಾಡ್ತಾ ಇದೆ. ಸೊ ಇದನ್ನ ನಾಗರಿಕರಿಗೆ ಅನುಕೂಲ ಆಗದಂತ ಜಾಗ ಹೇಳಿಬಿಡ್ತೇನೆ ಸರ್ ಒಮ್ಮೆ. ಮುಂಜಾನೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆವರೆಗೆ ಸಿಬಿಟಿ ಎದುರು ಗಾಂಧಿ ಚೌಕ್, ಶಿವಾಜಿ ಸರ್ಕಲ್, ಶ್ರೀ ನಗರೇಶ್ವರ ದೇವಸ್ಥಾನ, super market, Vivekananda circle, Kamath hotel, Veerabhadra ದೇವಸ್ಥಾನ ಕಾಮನಕಟ್ಟಿ, ಕಲಾಭವನ, ಹಳೆ ಡಿಎಸ್ಪಿ ಸರ್ಕಲ್, ಸಪ್ತಾಪುರ್ ಬಾವಿ, ಹೊಸ ಬಸ್ ಸ್ಟ್ಯಾಂಡ್ ಇವಕ್ರಲ್ಲಿ ಫ್ರೀ ಶುಗರ್ ಚೆಕಪ್ ಹತ್ತರಿಂದ ಒಂದು ಗಂಟೆ. ಎಷ್ಟು ಜನ ಆದ್ರೂ ಬಂದು ಇದನ್ನು ಉಪಯೋಗ ಪಡ್ಕೋಬಹುದು, ಜನರಲ್ಲಿ ವಿನಂತಿ.
ಇದನ್ನ ನಮ್ಮ ಸಾರ್ವಜನಿಕರು ಈ ವಿಶ್ವ ಮಧುಮೇಹ ದಿನಾಚರಣೆ ಸಂದರ್ಭದೊಳಗೆ ರೋಟರಿ ಕ್ಲಬ್ ಮಿಡ್ ಟೌನ್ ಧಾರವಾಡದಿಂದ ಈ ಮಾಡ್ತಾ ಇರುವಂಥ ಈ ಉಚಿತ ಒಂದು ಆರೋಗ್ಯ ತಪಾಸಣೆ, ವಿಶೇಷವಾಗಿ ಸಕ್ಕರೆ ಪ್ರಮಾಣವನ್ನು ಒಂದು ಕಂಡುಹಿಡಿಯುವಂಥ ವಿಧಾನ ಇದೆಯಲ್ಲ, ಅದಕ್ಕೆ ತಾವು ದಯವಿಟ್ಟು ಉಚಿತವಾಗಿರೋದ್ರಿಂದ ಖಂಡಿತವಾಗಿ ತಮ್ಮನ್ನ ರಕ್ಷಣೆ ಮಾಡ್ಕೊಳ್ಳೋಕೆ ಇದೊಂದು ಒಳ್ಳೆಯ ಅವಕಾಶ, ಹೋಗಿ ತಪಾಸಣೆ ಒಳಪಟ್ಟಿ ಅಂತ ಹೇಳ್ತಾ ಡಾಕ್ಟರ್ ಎಸ್ ಆರ್ ರಾಮನಗೌಡರವರ ಆಸ್ಪತ್ರೆಯ ಈ ಆರೋಗ್ಯದಂಗಳ ಕಾರ್ಯಕ್ರಮದೊಳಗೆ ಡಾಕ್ಟರ್ ಚಿದಾನಂದ ಅವರೇ ಬಹಳ ಅದ್ಭುತವಾಗಿ, ಅಂದ್ರೆ ನಾವು ಜೀವನ ಶೈಲಿ ಯಾಕೆ ನಮಗೆ ತೊಂದರೆಗಳು ಬರ್ತಾ ಇದೆ ಅನ್ನೋದನ್ನ ಪಟ್ಟಿ ಮಾಡ್ತಾ ಹೋದ್ರೆ ಅದಕ್ಕೆ ಹಿಂದೆ ಕಾರಣ ಅಂದ್ರೆ ನಾವು ನಮ್ಮ ನಾಗರಿಕತೆನೇ ಆಧುನಿಕತೆನೇ ಒಂದು ಕಾರಣ ಅಂತ ಹೇಳಿ ತಾವು ಹೇಳಿದ್ರಿ. ಮತ್ತು ಅದು ಸತ್ಯವಾಗಿದೆ ಕೂಡ. ಮತ್ತು ಅದಕ್ಕೆ ಬೇಕಾದಂತ ಪರಿಹಾರ ಉಪಾಯಗಳನ್ನು ಕೂಡ ತಾವು ಸಲಹೆ ಮಾಡಿದ್ರಿ. ಈ ಒಂದು ವಿಚಾರವನ್ನು ನಾವೆಲ್ಲ ಗಮನಿಸೋಣ. ಮತ್ತು ಮುಖ್ಯವಾಗಿ ಎಂಥ ಆಧುನಿಕತೆ ಆದರೂ ಕೂಡ ನಮ್ಮ ಆರೋಗ್ಯ ನಮ್ಮದು, ನಮ್ಮ ಕೈಯಲ್ಲಿರಲಿ. ಮತ್ತೆ ಹಿತಮಿತವಾಗಿದ್ದರೆ, ಇತಿಮಿತಿಯೊಳಗಿದ್ದರೆ ಯಾವುದನ್ನಾದ್ರೂ ಕೂಡ ನಾವು ಒಂದು ಫಲಪ್ರದವಾಗಿ ಎದುರಿಸಬಹುದು ಮತ್ತೆ ಅದರ ಪ್ರಯೋಜನಗಳನ್ನು ಕೂಡ ಪಡಿಬಹುದು. ಹೀಗೆ ಮಾಡ್ರಿ ಅಂತ ಹೇಳಿ ಆಸೆ ಮಾಡ್ತಾ ಇಲ್ಲಿವರೆಗೆ ಡಾಕ್ಟರ್ ಎಸ್ ಆರ್ ರಾಮನಗೌಡರು ಆರೋಗ್ಯದಂಗಳ ಕಾರ್ಯಕ್ರಮದೊಳಗೆ ಭಾಗವಹಿಸಿ ವಿಸ್ತೃತವಾಗಿ ಈ ಆಧುನಿಕತೆಯ ಸವಾಲುಗಳು, ಆರೋಗ್ಯದ ಮೇಲಿರುವಂತಹ ಸವಾಲುಗಳು ಕುರಿತಂತೆ ಮಾಡಿದಂತಹ ತಮ್ಮ ಒಂದು ಚರ್ಚೆ ಬಹಳ ಫಲಪ್ರದವಾಗಿದೆ. ಮತ್ತೆ ಇದನ್ನ ನಾವು ಜೀವನದೊಳಗೆ ಒಂದು ಎಚ್ಚರಿಕೆ ಗಂಟೆಯಾಗಿ ತೆಗೆದುಕೊಂಡು ಮುಂಬರುವ ದಿನಗಳಲ್ಲಿ ಆಧುನಿಕತೆ ನಮ್ಮ ಮೇಲೆ ಪರಿಣಾಮ ಆಗದೇ ಇರೋ ತರ ನೋಡ್ಕೊಳ್ಳೋಣ ಅಂತೇಳಿ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ ಸರ್.
ಧನ್ಯವಾದಗಳು ಸರ್, ನಮಸ್ಕಾರ.
Thank you doctor. Thank you.
ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು.
ಆರೋಗ್ಯದ ಮೇಲೆ ಆಧುನಿಕತೆಯ ಸವಾಲುಗಳು ಈ ಬಗ್ಗೆ ಡಾಕ್ಟರ್ ಚಿದಾನಂದ ರಾಮನಗೌಡರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ಎಲ್ಲ ರೋಗಕ್ಕೆ ಮದ್ದು ಚುಚ್ಚುಮದ್ದು. ಹೆಜ್ಜೆ ಇಡಿ ಆರೋಗ್ಯದಂಗಳಕ್ಕೆ,
ಸಂದರ್ಶಿಸಿದವರು ಶರಣಬಸವ ಚೋಳೀನ್. ಸಂಕಲನ ಅನಂತ್ ಪಾಟೀಲ್.
ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapur, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapur.
Mobile nine four eight zero zero nine three nine one four.